ಬಿಸ್ನೆಸ್ ಆಗಲಿ ಅಂತ ಹೇಳಿದ್ದಾರೆ.
ಅಪ್ಪ, ನಮ್ಮ ತಮ್ಮ ಒಳ್ಳೇದಾಗಬೇಕು, ಬಿಸ್ನೆಸ್ ಚೆನ್ನಾಗಿ ಆಗಬೇಕು.
ಸೊ ಅಟ್ಲೀಸ್ಟ್ ಆದ್ರೆ ನಮಗೆ ಖುಷಿ.
ಅಂಗಾಲ ಪರಮೇಶ್ವರ ತಾಯಿ.
ಅಷ್ಟು ಮಾತ್ರ ಹೇಳಿ.
ಆಶೀರ್ವಾದ ಬೇಕು, ದುಡ್ಡು ಬೇಕು.
ಅಲ್ವಾ? ಆ, ಮತ್ತೆ ನೀವು ಕೇಳ್ತೀರ ನೋಡಿದ್ರೆ ದುಡ್ಡು.
ಅಕಸ್ಮಾತ್ ನಿಮ್ಮ ಹತ್ರ ಅಷ್ಟು ಎರಡ್ ಸಾವಿರ ಅಷ್ಟು ಎರಡು ಸಾವಿರ.
ಇಲ್ಲ ಇಲ್ಲ, ಎರಡು ಬರೀ ಬಿಡಿ. ನೋಡಿ, ಸ್ಟೂಡೆಂಟ್ಸ್ ಮಾಡ್ತಾ ಇರೋದು ಆಯ್ತಾ?
ಬಿಸ್ನೆಸ್ ಸುಮ್ಮನೆ ಇದೆ, ಸ್ಟೂಡೆಂಟ್ ಕಡೆ.
ಸುಮ್ಮನೆ ಇದು ಮಾಡಬೇಡಿ.
ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to our YouTube channel. So ಇವತ್ತು ಫೈನಲ್ ವಿಡಿಯೋ ಏನಪ್ಪ ಅಂತಂದರೆ ನಮ್ಮ ಕೆಫೆ ಓಪನಿಂಗ್ ಡೇ. ಸೊ ಸ್ವಲ್ಪ ಬೇಗ ಬೇಗ ರೆಡಿಯಾಗಿ ಕೆಫೆ ಪೂಜೆ ಮಾಡಬೇಕು ಅಂತ ಹೊರಡ್ತಾ ಇದ್ದೀವಿ ಅರ್ಜೆಂಟ್ ಅರ್ಜೆಂಟಲ್ಲಿ ಗಾಡಿಯಲ್ಲಿ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಅಲ್ಲೋಗಿ ದೇವ್ರ ಫೋಟೋಗೆಲ್ಲ ನೀಟಾಗಿ ರೆಡಿ ಮಾಡಿ ಪೂಜೆಗೆಲ್ಲ ರೆಡಿ ಮಾಡೋಣ ಅಂತ ಹೂವು ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ತಾಯಿದ್ವಿ. Because time ಇದ್ದಿದ್ದೇನೆ ಹನ್ನೊಂದುವರೆ ಮೇಲೆ. ಸೊ ಬಂದು ಎಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ನೈಟ್ ನೀವು ನೋಡಿದ್ರಿ, ಎಲ್ಲನೂ ಕ್ಲಿಯರಾಗಿ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ವಿ. ಸೊ ನೆಕ್ಸ್ಟ್ ಡೇ ಬಂದುಬಿಟ್ಟು ಇನ್ನೆಲ್ಲ ಹೂವು ಎಲ್ಲ ಹಾಕ್ಕೊಂಡು ಇನ್ನೊಂದು ಸತಿ ಕಸ ಎಲ್ಲ ಗುಡಿಸ್ಬಿಟ್ಟು ಹೂವು ಎಲ್ಲ ಹಾಕ್ಬಿಟ್ಟು ನಾವು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಬಲೂನ್ ಡೆಕೋರೇಷನ್ ಡೆಕೋರೇಷನ್ ಎಲ್ಲ ಆಗಿತ್ತು. ಇದೆಲ್ಲ ನನ್ನ ಫ್ರೆಂಡೇ ಮಾಡಿದ್ದು. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ಲು. ನಾವು ಸಿಂಪಲ್ ಆಗೇ ಥೀಮ್ ವೈಸೇ ನಾವು ಡೆಕೋರೇಷನ್ ಮಾಡಿಸಿದ್ವಿ. ಸೊ ಡೆಕೋರೇಷನ್ ಎಲ್ಲ ಮುಗ್ದಿತ್ತು, ಬೆಳಗ್ಗೆನೇ ಬಂದು ಮಾಡಿಕೊಟ್ಟಿದ್ಲು ಅವಳು. ಆಮೇಲೆ ಇಲ್ಲಿ ಬಂದು ಕಳಸ ಆ್ಯಂಡ್ ಪೂಜೆ ದೇವ್ರದ್ದು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೆ. ಲೇಟ್ ಆಗಿಬಿಟ್ಟಿತ್ತು, ಬೇಗ ಬೇಗ ಮಾಡಿಬಿಡೋಣ because ಎಲ್ಲರಿಗೂ ಹೇಳಿದ್ದೇನೆ ನಾವು ಹನ್ನೊಂದುವರೆ ಟೈಮಿಗೇನೆ. ಸೊ ಆ ಟೈಮ್ಗೆ ಪೂಜೆ ಇಟ್ಕೊಂಡಿದ್ದು ಯೂಸ್ ಆಗಿಬಿಡುತ್ತೆ, ಬೇಗ ಆಗಿಬಿಡುತ್ತೆ, ಎಲ್ಲರೂ ಇರ್ತಾರೆ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಸೊ ಇವಾಗ ಎಲ್ಲ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಇದೆ ಬಲೂನ್ ಡೆಕೋರೇಷನ್ನು ಆ್ಯಂಡ್ ಪೂಜೆಗೆ ರೆಡಿ ಮಾಡಿರೋದು. ಇಲ್ಲೆಲ್ಲ ಹೂವು ಎಲ್ಲ ಹಾಗೆ ಬಿದ್ದಿತ್ತು, ಹಾಗೆ ಇದ್ದರೆ ಚೆನ್ನಾಗಿರತ್ತೆ ಅಂತ ಪುಡಿಗಳನ್ನೆಲ್ಲ ಹಾಗೆ ಇಟ್ಟಿದ್ವಿ ನಾವು, ಅದನ್ನೆಲ್ಲ ಏನು ವೈಪ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಫೈನಲ್ ಲುಕ್ ಈ ಥರ ಬರುತ್ತೆ. ಇಲ್ಲಿ ಒಂದು ಸ್ಟಿಕ್ಕರಿಂಗ್ ಇದೆ ನಮ್ಮ ಕೆಫೆಯಲ್ಲಿ, ಯಜಮಾನ್ರು ಕೆಫೆ ಅಂತ ನೋಡಿ. ಇದು ಸಖತ್ತಾಗಿ ಕಾಣುತ್ತೆ ಆ್ಯಕ್ಚುಲಿ. ಆ ಕಾಂಬಿನೇಷನ್ ಆ ಫಿನಿಶಿಂಗ್ ಎಲ್ಲ ಸೂಪರಾಗಿ ಬಂದಿದೆ. ಆ್ಯಂಡ್ ಸ್ಟಿಕ್ಕರಿಂಗು ಬೋರ್ಡು ಎಲ್ಲನೂ ಸಚಿನ್ ಅವರ ಫ್ರೆಂಡೇನೆ ಮಾಡಿಕೊಟ್ಟಿದ್ದು, ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಎಲ್ಲರೂ. Because ಆ ಎಲ್ಲನೂ ಅದನ್ನು ನಾವು ಥೀಮ್ ವೈಸೇನೆ, ಬ್ಲ್ಯಾಕ್ ಆ್ಯಂಡ್ ಯೆಲ್ಲೋ ಥೀಮ್ ವೈಸೇನೆ ನಾವು ಮಾಡಿಸಿದ್ದಿತ್ತು. ಸೊ ನೋಡಿ ಎಲ್ಲ ಎಷ್ಟು ಆ ಸ್ಟಿಕ್ಕರಿಂಗ್ ಆಗಿರ್ಬೋದು ಆ್ಯಂಡ್ ಅದೆಲ್ಲ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಸೊ ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ನಾನೇ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಇನ್ನೊಂದು ಏನಪ್ಪ ಅಂತಂದರೆ ಪೂಜೆ ಮಾಡೋ ಟೈಮಿಗೆ ಕರೆಕ್ಟಾಗಿ ಅವರು ಏನಂತಾರೆ ಅವ್ರನ್ನ, ಈ ಮಂಗಳಮುಖಿಯರು ಅಂತಾರೆ ಅಲ್ವಾ, ಅವ್ರು ಬಂದಿದ್ದರು. ಸೊ ಕರೆಕ್ಟಾಗಿ ನಾನು ಪೂಜೆ ಮಾಡ್ತಾಯಿದ್ದೀನಿ ಹಾಗೇ ಬಂದರು ಅವರು. ಸೊ ಬಂದುಬಿಟ್ಟು ಅಷ್ಟು ಕೊಡಿ ಇಷ್ಟು ಕೊಡಿ ಅಂತೆಲ್ಲ ಡಿಮ್ಯಾಂಡ್ ಸಹ ಮಾಡಿದ್ರು. ಸ್ವಲ್ಪ ಅದು ಇರಿಟೇಷನ್ ಆಯಿತು ಎಲ್ಲರಿಗೂ, because ಒಂದು ಬ್ಯಾಚ್ ಬಂದು ಓಕೆ ಇನ್ಯಾರೂ ಬರಲ್ಲ, ನಾವೇ ಬರೋದು, ನಮ್ಮನ್ನ ನೋಡ್ಕೊಂಬಿಡಿ, ನೆಕ್ಸ್ಟ್ ಇನ್ಯಾರೂ ಬರಲ್ಲ ಅಂತೆಲ್ಲ ಹೇಳಿಬಿಟ್ಟು ಹೇಳ್ತಾಯಿದ್ರು ಅವರು. ಅಲ್ಲೆಲ್ಲ ಏನೋ ಗೋಡೆ ಮೇಲೆಲ್ಲ ಬರೆದ್ರು, ನೀವು ನೋಡ್ತೀರಾ ಹಂಗೆ ಅವ್ರು ಬಂದಿರೋದನ್ನು, ಓಕೆನಾ. ಆ್ಯಂಡ್ ಯಾರೂ ಬರಲ್ಲ ಅಂತ. ಬಟ್ ಅವ್ರು ಹೋಗ್ತಿದ್ದಂಗೆ ಇನ್ನೊಂದು ಬ್ಯಾಚ್ ಬಂದುಬಿಡ್ತು. ಅಂದರೆ ಅವ್ರು ಇನ್ನೂ ಹೋಗೇ ಇರಲಿಲ್ಲ, ಅಲ್ಲೇ ಇದ್ದರು, ಇನ್ನೊಂದು ಬ್ಯಾಚ್ ಬಂದುಬಿಡ್ತು. ನಮಗೂ ಕೊಡಿ ನಮಗೂ ಕೊಡಿ ಅಂತ ನೋಡಿ ಬಂದರು ಅವರು. ಅದೆಲ್ಲ ಒಂದು ಸ್ವಲ್ಪ ಅನ್ನಿಸ್ತು. ಅಷ್ಟೊಂದು ಕಿರಿಕ್ ಮಾಡಲಿಲ್ಲ, ಬಟ್ ಎಕ್ಸ್ಪೆಕ್ಟೇಷನ್ ಅವ್ರದ್ದು ಜಾಸ್ತಿ ಇತ್ತು, ಮತ್ತು ಡಿಮ್ಯಾಂಡ್ ಜಾಸ್ತಿ ಇತ್ತು, ನನಗಿಷ್ಟೇ ಕೊಡಿ ಅಷ್ಟೇ ಕೊಡಿ ಅನ್ನೋದು. ನೋಡಿ ಇವಾಗೆಲ್ಲ ದೃಷ್ಟಿ ತೆಗಿತಾ ಇದ್ದಾರೆ ನಮಗೆ. ಸೊ ಇಬ್ರಿಗೂ ಸೇರಿ ಒಳ್ಳೇದಾಗಲಿ ಅಂತ.
ಕೊಡಮಲ್ಲ
ಬ್ರೋ, ಅಡ್ಡಾಡ.
ಚೆನ್ನಾಗಿತ್ತು. ಬಟ್ ಆದರೂ ಆ ಡಿಮ್ಯಾಂಡ್ ಮಾಡೋದು ಅದೆಲ್ಲ ಸ್ವಲ್ಪ ಬೇಜಾರು ಅನ್ನಿಸ್ತು. Because ನಾವು ತುಂಬ ಕಷ್ಟದಲ್ಲಿ ಮಾಡಿರ್ತೀವಿ, ನಮಗೂ ಇದೆಲ್ಲ ಹೊಂದ್ಸೋ ಅಷ್ಟ್ರಲ್ಲಿ ತುಂಬ ಟಯರ್ಡ್ ಆಗಿರುತ್ತೆ, ತುಂಬ ಕಷ್ಟ ಆಗಿರುತ್ತೆ. ಸೊ ಈ ಟೈಮಲ್ಲಿ ಬಂದು ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತ ಹೇಳೋದು ಸ್ವಲ್ಪ ಸರಿಯಲ್ಲ ಅಂತ ಅನ್ನಿಸ್ತು. ಅದು ಸ್ವಲ್ಪ ಬೇಜಾರಾಯಿತು ಅಷ್ಟೇ ನಮಗೆ.
ಮತ್ತೆ ಯಾರು ಬರಲ್ಲ, ಬರ್ರಿಬಿಟ್ಟು ಹೋಗ್ತೀವಿ. ಸ್ಲಿಪ್ ಮಂಗಳ ಮುಗಿ ಸ್ಲಿಪ್ ಕೊಡ್ತೀವಿ. ಇಲ್ಲಿ ನಮ್ಮ ತಿರ್ಗ ತಿರ್ಗ ಬರ್ತಾರೆ. ಯಾರು ಬಂದಾಗ ಕೊಡ್ತೀವಿ. ಯಾರೆಲ್ಲ ನಾವೇ ಇಸ್ಕೊಂಡು ಹೋಗಪ್ಪ. ಯಾವ ಅಂಗಡಿ ಅಂದ್ರು ಮದುವೆ ಮನೆ ಕಡೆ ಗಂಡು ಮನೆ.
ನೋಡಿ, ಸ್ಟೂಡೆಂಟ್ಸ್ ಮಾಡ್ತಾ ಇರೋದು ಆಯ್ತಾ, ಸುಮ್ಮನೆ ಇದು ಮಾಡಬೇಡಿ.
ಬಿಸ್ನೆಸ್ ಸುಮ್ಮನೆ ಇರು, ನೀನ್ ಸ್ಟೂಡೆಂಟ್ கிடையாது.
அப்ப ஸ்டூடெண்ட் கவர்மெண்ட் இது கொடுத்தாரு, ஃபண்ட் கொடுத்தாரா ஃப்ரீயா மாறினே?
ಹಾ,
இல்லையே, இல்ல
ಎಲ್ಲ
ಅಯ್ಯೋ, இந்த புடவை தாங்க
இல்ல.
ಎಲ್ಲ ನಮ್ಗೆ ಎಲ್ಲ ನೀವು
முடியாது இருக்குமா?
இருடி இருடி இருடி, பேசலாம்
ಆಶೀರ್ವಾದಕ್ಕೆ ಮಾಡಕ್ ಬಂದಿದ್ದೀರಾ ಅಥವಾ
ஸ்டூடெண்ட் என்ன
பேச சத்தம் இரு
ದುಡ್ಡಿಗೋಸ್ಕರ ಬಂದಿದ್ದೀರಾ?
சத்தம் போடலண்ணா.
ಅಲ್ಲ, ಆಶೀರ್ವಾದ ಮಾಡಕ್ ಬಂದಿದ್ದೀರಾ, ದುಡ್ಡಿಗೋಸ್ಕರ ಬಂದಿದ್ದೀರಾ? ಅಷ್ಟ್ ಮಾತ್ರ ಹೇಳಿ ಅಲ್ವಾ?
ಆಶೀರ್ವಾದಂ ಬೇಕು, ದುಡ್ಡು ಬೇಕು.
ಹಾ, ಮತ್ತೆ ನೀವು ಕೇಳ್ತೀರ ನೋಡಿದ್ರೆ ಫಸ್ಟ್ ದುಡ್ಡು.
பேசாத இருடி பேசுவா.
ನಿಮ್ಮ ಹತ್ರ ಅಷ್ಟು ಎರಡ್ ಸಾವಿರ ಅಷ್ಟು ಎರಡು ಸಾವಿರ
ಇಲ್ಲ ಇಲ್ಲ, ಎರಡು ಬರೀಬಿಡಿ. ಇಲ್ಲ, ಒಂದ್ ಸಾವಿರದ ಒಂದ್ ರೂಪಾಯಿ ಫೈನಲ್ ಆಯ್ತಾ?
ಫೈನಲ್ ಇಲ್ಲ.
ಇಲ್ಲ ಇಲ್ಲ, ನಾನು ಐನೂರು ರೂಪಾಯಿ ಕೊಡ್ಬೇಕಂತ ಇದ್ದಿದ್ದು, ನಮ್ಮ ಹುಡುಗ ಸಾವಿರ ರೂಪಾಯಿ ಕೊಡಿ ಅಂತ ಹೇಳ್ತಾನೆ, ಇದು ಮಾಡ್ಬೇಡಿ ಅಷ್ಟೇ.
ಕೊಡಿ. ಒಂದ್ ನಿಮಿಷ ಇರು, ಮೆತ್ತಗ ಮಾತಾಡಪ್ಪ. ನಾನು ಆಶೀರ್ವಾದ ಮಾಡ್ಬಿಟ್ಟು ಹೋಗ್ತೀನಿ ತಮ್ಮ.
ನೀವು ಖುಷಿಯಾಗಿ ಆಶೀರ್ವಾದ ಮಾಡಿ ಆಯ್ತಾ, ದಯವಿಟ್ಟು ಹಿಂಸೆ ಕೊಡ್ಬೇಡಿ ಅಷ್ಟೇ.
ಇರು, ಒಂದ್ ನಿಮಿಷ ಕೇಳಪ್ಪ. ಬಿಸ್ನೆಸ್ ನಿಮ್ಗೆ ಲಕ್ಷ ಲಕ್ಷ ಆಗಲ್ಲ ಅಂದ್ರೆ ನನ್ಗೆ ಒಂದ್ ರೂಪಾಯಿ ನೀನ್ ಕೊಡ್ಲೇಬೇಡ.
ಪರವಾಗಿಲ್ಲ ಪರವಾಗಿಲ್ಲ, ಆಯ್ತು.
ನೆಕ್ಸ್ಟ್ ನಾನು ದಸರಾ ದೀಪಾವಳಿಗೆ ಬರಕ್ಕೆ ಕೊಡಬೇಡ. ಎರಡು ಸಾವಿರಕ್ಕೆ ಎರಡು ಕೋಟಿ ಆಗ್ಲಿ.
ಇಲ್ಲ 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 ಇಲ್ಲಪ್ಪ, ಆಯ್ತು, ಆ ತರ ಇಲ್ಲ.
ಇರು, ಇಲ್ಲ ಇಲ್ಲ, ನಾನು ದೇವರಾಣಕ್ಕೆ ನಾನು ತಗೊಳಲ್ಲಪ್ಪ. ಅಮ್ಮ ಅಂಗಾಳ ಪರಮೇಶ್ವರಿ ಇರೋ ಮಮ್ಮ, ಎಲ್ಲ ಕಷ್ಟ ನಷ್ಟ ಎಲ್ಲ ಒಳ್ಳೇದು.
ಆಡೆ ಮಡ್ಗಡ ಸಾಕು.
ಏನಾದ್ರೂ ಮಾಡಿ ಅಲ್ಲ,
ಆಶೀರ್ವಾದ ಮಾಡ್ತಾ ಇರೋದು.
ಆಶೀರ್ವಾದ ಮಾಡ್ತಾನೆ
ನೀವು ಆಶೀರ್ವಾದ ಮಾಡಿದ್ರೆ
ಅಯ್ಯೋ, ನೀವು ಯೂಟ್ಯೂಬ್ ಅಲ್ಲೆಲ್ಲ ಬರ್ತೀರಾ, ಅವ್ರದೇ ಐತೆ.
ಯಾಕೆ ಅಂತ ನ್ಯಾಯ ಮಾಡ್ತೀಯ ಹೇಳಿ. ಬಿಸ್ನೆಸ್ ಬಿಸ್ನೆಸ್
ಎಲ್ಲರೂ ಮಂಗಳಮುಖಿಯವರಿಗೆ ಸಪೋರ್ಟ್ ಮಾಡಿ. They are also womens,
ಹೌದು, ಸಮಾಜದಲ್ಲಿ ಅವರು ಒಂದು ಭಾಗ.
ಅವ್ರಿಗೂ ಒಂದು ಸ್ಥಾನ ಇರುತ್ತೆ. ಸೊ ನಾವೇನು ಕರ್ದಿಲ್ಲ, ಅವರೇ ಬಂದು ಖುಷಿಯಾಗಿ ಆಶೀರ್ವಾದ ಮಾಡಿ ನಮ್ಮ ಬಿಸ್ನೆಸ್ ಆಗ್ಲಿ ಅಂತ ಹೇಳಿದ್ದಾರೆ.
ಅಪ್ಪ, ನಮ್ಮ ತಮ್ಮ ಒಳ್ಳೇದಾಗ್ಬೇಕು, ಬಿಸ್ನೆಸ್ ಚೆನ್ನಾಗ್ ಆಗಬೇಕು.
ಸೊ ಅಟ್ಲೀಸ್ಟ್ ಆದ್ರೆ ನಮಗೆ ಖುಷಿ.
ಅಂಗಾಳ ಪರಮೇಶ್ವರಿ ತಾಯಿ.
ಬರ್ತಾ ಇರಿ, ವಾರಕ್ಕೆ ಒಂದ್ಸತಿ ಬರ್ತಾ.
ಆ ಕಡೆ ಬ್ಯಾಗ. Thank you.
ಇರ್ಲಿ ಅಣ್ಣ, ಇವತ್ತೊಂದು.
ಸೊ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಎಲ್ಲರೂ ಬಂದಿದ್ದರು, ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರೂ ಬಂದಿದ್ದರು. ಸೊ.
ನೋಡಿ ಜನರೇ, ಇವರು ನಮಗೆ ಸ್ವೀಟ್ ಕೊಡ್ತಿದ್ದಾರೆ.
ಹ್ಮ್
ನೋಡಿ ಜನರೇ, ಇಲ್ಲಿ ತೋರ್ಸು, ನನ್ನ ತೋರ್ಸು. ನೋಡಿ ಜನರೇ, ಇವತ್ತು ಸ್ವೀಟ್ ತಿಂತಾ ಇದ್ದೀನಿ. ಬನ್ನಿ ಬನ್ನಿ, ಎಲ್ಲ ಬನ್ನಿ ಫ್ರೆಂಡ್ಸ್.
ಬನ್ನಿ ಬನ್ನಿ ಜನರೇ.
ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಆಲ್ರೆಡಿ.
Can ಬರುತ್ತೆ ಗೊತ್ತಾ? ಅದ್ರ ಬದಲು ಐದು ಲೀಟರ್ can ಬರುತ್ತಲ್ಲ, ಅದೇ ಬೆಸ್ಟು.
ಒಂದು ಸಣ್ಣ ಯೂಸ್ ಮಾಡ್ತಾರೆ.
ಫಸ್ಟ್ ಕಸ್ಟಮರ್ ಬಂದಿದ್ದಾರೆ. Hello hello guys, welcome to our YouTube channel The Couples Adda ಅಂತ. ಇವತ್ತು ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ನಮ್ಮ ಕೆಫೆ OPEN ಇತ್ತು, ಸೊ ನೀವೇ ನೋಡ್ತಾ ಇದ್ದೀರಾ, ಆಲ್ರೆಡಿ ಎಲ್ಲ ನೋಡಿದ್ದೀರಾ. ಆ, ಇವರೆಲ್ಲ ನನ್ನ ಫ್ರೆಂಡ್ಸೇ. ಅಲ್ಲೊಂದಷ್ಟು ಜನ
ಒಂದೆರಡು ಮೂರು ಜನ ಇದ್ದಾರೆ, ಒಳಗಡೆ ಸ್ವಲ್ಪ ಜನ ಇದ್ದಾರೆ.
ಇಲ್ಲಿದ್ದಾರೆ. ಸೊ ಎಲ್ಲರೂ ಸ್ಕೂಲ್ ಒಟ್ಟಿಗೆ ಓದಿದ್ದು, ಸ್ಕೂಲ್ ಫ್ರೆಂಡ್ಸ್ ಎಲ್ಲರನ್ನೂ ಇನ್ವೈಟ್ ಮಾಡಿದೆ. ಸೊ ಬಂದಿದ್ದಾರೆ ಇವಾಗ. ಹೇಳಿ ಇವಾಗ. So this is the first order.
ನಮ್ಗೆ ಗೊತ್ತಿರಲಿಲ್ಲ, ಈಗ OPEN ಆಯ್ತು. ಓ, happy customer, very very happy. ಬರೋ ಬರ್ಡೇ ಬಾಯ್.
ಹೇಗಿತ್ತು ಆಂಟಿ?
ಫಸ್ಟ್ ಕಸ್ಟಮರ್ ಇವರು.
Okay, it's very nice, very tasty, we enjoyed.
ಇಷ್ಟ ಆಯ್ತಾ ನಿಮ್ಗೆ?
ಬರ್ತಾ ಇರ್ತೀವಿ.
Yes. ನಿಮ್ ಬರ್ಡೇ ಅಂದ್ರೆ ಅಲ್ವಾ? Happy birthday. Thank you aunty, thank you.
Order ಬೇಕಂದ್ರೆ ಫೋನ್ ಮಾಡಿ.
ಫೋನ್ ಮಾಡಿ. Surrounding three kilometre Three to five kilometre free ಇದೆ.
ಕೊಡ್ತೀವಿ.
ಅವಳು ಕಣ್ ಕಾಣಲ್ಲ ಅಂತ ಇದನ್ನ ಎಲ್ಲೆಲ್ಲೆಲ್ಲೆಲ್ಲೋ ಬಿಟ್ಬಿಟ್ಟಿದ್ದು, ಅದು ದೇವ್ರ ಹತ್ರ ಇಟ್ಬಿಟ್ಟು ಬಂದವಳೆ ಅವಳು. ಯಾಕೆ ಮುಖ ಮುಚ್ಕೋತಾ ಇದ್ಯಾ? ಮಾತಾಡೆ ಏನಾದ್ರು. ಮೆನು ಹೇಳ್ತೀರಿ. ಇವ್ರು ಇವಳು ಈ ಹುಡುಗಿಗೆ ಮತ್ತೆ ಈ ಹುಡುಗಿಗೆ ಮದ್ವೆ ಆಗಿಲ್ಲ, ಓಕೆನಾ? ಯಾರಾದ್ರೂ ಗಂಡಿದ್ರೆ ಹೇಳ್ಬಿಡಿ. ಬೇಡವೇನೆ? ಯಾಕೆ? ಹಾ, ತಿನ್ಬಿಟ್ಟು ಹೇಳಿ ಹೇಗಿದೆ ಅಂತ.
ಸೊ ಈ ಕಡೆ ಫ್ರೆಂಡ್ಸಿಗೆಲ್ಲನೂ ನಾವು ಸರ್ವ್ ಮಾಡ್ತಾ ಇದ್ವಿ. ಬಂದಿರೋರ್ಗೆಲ್ಲರಿಗೂ ಎಲ್ಲರೂ ತಿಂದು ತುಂಬ ಚೆನ್ನಾಗಿದೆ ಅಂತಲೇ ರಿವ್ಯೂ ಕೊಟ್ಟರು ಆ್ಯಕ್ಚುಲಿ.
ಹಾ, ಬಾಯ್. ಎಲ್ಲೋದ್ಲು? ಬಾಯ್ ಜಾನು. ಇನ್ನು ಬಾಯ್ ಮಾಡು. ಬಾಯ್. ಮತ್ತೆ ಆಯ್ತಾ? ಬಾಯ್ ಬಾಯ್ ಬಾಯ್.
ಹ್ಮ್ ಆಂಟಿ ಕೇಳ್ತು.
ಸರಿ, ಬಾಯ್ ಸುಶ್. ಬಾಯ್ ಬಾಯ್. ನಿಂಗ್ ನೀವ್ ಮೂರ್ ಜನ ಇದ್ದೀರಾ? ಬಾಯ್ ಬಾಯ್ ಆಂಟಿ, ಹುಷಾರು. ಈಗ ಎಲ್ಲಿ ಇವಳ ಮನೆಗೆ ಹೋಗ್.
ಸೊ ಓಪನಿಂಗ್ ಎಲ್ಲ ಆಯಿತು, ಗ್ರ್ಯಾಂಡು ಚೆನ್ನಾಗೇ ಆಯಿತು. ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ರು ಆ್ಯಂಡ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಇಲ್ಲೇ ಬನ್ನಿ. ಲೊಕೇಶನ್ ಬಂದು ನಿಯರ್ ಅತ್ತಿಗುಪ್ಪೆ, Vijaynagar. ಮೆಟ್ರೋಯಿಂದ ಒಂದು ಹಂಡ್ರೆಡ್ ಮೀಟ್ರ್ ಇದೆ ಅಷ್ಟೇ, ಒಂದು ಫಿಫ್ಟೀನ್ ಮೀಟ್ರ್ ಇದೆ ಅಷ್ಟೇ. ಸೊ ಇಲ್ಲಿ ಬಸ್ ಸ್ಟಾಪ್ ಇದೆಯಲ್ಲ, Vijayanagar main bus stop, T T M C bus stop, ಅದ್ರ ಬ್ಯಾಕ್ ಸೈಡೇ ಇರೋದು. ಸೊ the ಯಜಮಾನ್ರ ಕೆಫೆ ಅಂತ. ಸೊ ಈ ವಿಡಿಯೋ ನೋಡಿ ಬಂದರೆ ನಿಮಗೆ ಬೈ ಒನ್ ಗೆಟ್ ಒನ್ ಇರುತ್ತೆ.
ಸೊ ಹೇಗೆ ಅನ್ನಿಸ್ತಿದೆ ಎಲ್ಲ ಫಸ್ಟ್ ಡೇ?
ಚೆನ್ನಾಗಿದೆ ಚೆನ್ನಾಗಿದೆ, ರೆಸ್ಪಾನ್ಸು ಚೆನ್ನಾಗಿದೆ. ಸೊ ನೋಡ್ಬೇಕು ಇನ್ನು ಎವ್ರಿ ಡೇ ಯಾವ ಥರ ಇರುತ್ತೆ ಏನು.
ಆ್ಯಕ್ಚುಲಿ ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದ್ದಾನೆ,
ಹ್ಞೂ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಅದಕ್ಕೆ.
ಕೆಲಸ ಜಾಸ್ತಿ. ಸೊ ಅದಕ್ಕೆ ಇವಾಗ ಫ್ರೀಯಾಗಿ ಸಿಕ್ಕಿರೋದು. ಸೊ ಇಷ್ಟು ನಮ್ಮ ಕೆಫೆ ಓಪನಿಂಗ್ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆ್ಯಂಡ್ ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಸೊ ನಮ್ಗೆ ಅವಾಗ ಒಂದು ಪುಷ್ ಸಿಗುತ್ತೆ, ಇನ್ನೂ ಚೆನ್ನಾಗಿ ನಾವು ವೀಡಿಯೋಸ್ ಮಾಡಬೇಕು ಅಂತ. And thanks for watching. Bye.